ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ವರುಣ ಕ್ಷೇತ್ರದಲ್ಲಿ ಜಾನುವಾರು ಗಣತಿ ಕಾರ್ಯಕ್ರಮಕ್ಕೆ ಚಾಲನೆ. ವರುಣ ಕ್ಷೇತ್ರಕ್ಕೆ ಸೇರಿರುವ ಸುತ್ತೂರು ಹಾಗೂ ಸುತ್ತಮುತ್ತ ಗ್ರಾಮಗಳಲ್ಲಿ ಜಿಲ್ಲಾ ಪಶುಪಾಲನೆ ಇಲಾಖೆ ವತಿಯಿಂದ ಜಾನುವಾರು ಗಣತಿಯನ್ನು ರೈತರ ಮನೆ ಮನೆಗೆ ತೆರಳಿ ಜಿಲ್ಲಾ ಪಶುಪಾಲನೆ ಇಲಾಖೆಯ ಉಪನಿರ್ದೇಶಕರಾದ ಡಾಕ್ಟರ್ ನಾಗರಾಜು ಅವರು ಜಾನುವಾರುಗಳ ಗಣತಿ ಕಾರ್ಯಕ್ರಮವನ್ನು ಆರಂಭಿಸಿದ್ದು, ಈ ಸಂದರ್ಭದಲ್ಲಿ ಡಾಕ್ಟರ್ ನಾಗರಾಜು ಅವರು ಮಾತನಾಡಿದರು.
ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಸಾಲಿನ ಅಂತ್ಯದಲ್ಲಿ ಇಪ್ಪತ್ತೊಂದನೇ ಜಾನುವಾರು ಗಣತಿಯನ್ನು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಸಹಯೋಗದಲ್ಲಿ ನಡೀತಾ ಇದೆ. ಈ ಕೇಂದ್ರ ಸರ್ಕಾರದಲ್ಲಿ ಸನ್ಮಾನ್ಯ ಕೇಂದ್ರ ಡೈರಿ ಮತ್ತು ಹೈನುಗಾರಿಕಾ ಸಚಿವರು ಉದ್ಘಾಟನೆ ಮಾಡಿದ್ರು. ಅದೇ ರೀತಿ ಅಕ್ಟೋಬರ್ ಇಪ್ಪತ್ತೈದರಂದು ಕರ್ನಾಟಕ ಘನ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಈ ಜಾನುವಾರು ಇಪ್ಪತ್ತೊಂದನೇ ಜಾನುವಾರು ಗಣತಿಗೆ ಚಾಲನೆ ನೀಡಿದರು. ಆ ನಂತರ ನಾವು ಇಡೀ ರಾಜ್ಯಾದ್ಯಂತ ನಾವು ಜಾನುವಾರು ಗಣತಿಯನ್ನು ಪ್ರಾರಂಭ ಮಾಡಿದ್ದೇವೆ. ಮೈಸೂರು ಜಿಲ್ಲೆಯಲ್ಲಿ ಸುಮಾರು ಇನ್ನೂರ ಮೂವತ್ತು ಜನ ಗಣತಿದಾರರು, ಎಪ್ಪತ್ತು ಜನ ಮೇಲ್ವಿಚಾರಕರನ್ನ ನೇಮಕ ಮಾಡಿದ್ದೇವೆ. ನಿರಂತರವಾಗಿ ಎಲ್ಲ ರೈತರ ಮನೆ ಬಾಗಿಲಿಗೆ ಹೋಗಿ ಅವರಲ್ಲಿರ್ತಕ್ಕಂಥ ಎಲ್ಲ ಜಾನುವಾರುಗಳ ಮಾಹಿತಿಯನ್ನು, ಸಂಪೂರ್ಣ ಮಾಹಿತಿಯನ್ನು ನಮ್ಮ ಗಣತಿದಾರರು ಸಂಗ್ರಹಿಸ್ತಾ ಇದ್ದಾರೆ. ಇದೇ ಪ್ರಥಮ ಬಾರಿಗೆ ದೇಶಾದ್ಯಂತ ಆನ್ಲೈನ್ ಗಣತಿಯನ್ನು ಮಾಡ್ತಾ ಇದೆ. ಆಪ್ ಮುಖಾಂತರ ಮಾಹಿತಿಯನ್ನು ನಮ್ಮ ಗಣತಿದಾರರು ಸಂಗ್ರಹಿಸಿ ತದನಂತರ ಅದು ಮೇಲ್ವಿಚಾರಕರ ಲಾಗಿನ್ಗೆ ಹೋಗ್ತದೆ. ಅವರು ಅಲ್ಲಿ ಸ್ಕ್ರೂಟಿನಿ ಮಾಡಿ ಡಿಸ್ ಜಿಲ್ಲಾ ಉಸ್ತುವಾರಿ ಅದು ಗಣತಿಯ ಲಾಗಿನ್ಗೆ ಸೇರಿಕೊಳ್ಳುತ್ತೆ. ಈ ರೀತಿಯಾಗಿ ಇನ್ನು ಫೆಬ್ರವರಿ ಅಂತ್ಯದವರೆಗೆ ಈ ಜಾನುವಾರು ಗಣತಿಯನ್ನು ನಾವು ಮಾಡ್ತಾ ಇದ್ದೀವಿ. ನಾನು ಸಾರ್ವಜನಿಕರಲ್ಲಿ ಮತ್ತು ರೈತಾಪಿ ಜನರಲ್ಲಿ ಮನವಿ ಮಾಡೋದಿಷ್ಟೇ, ನಮ್ಮ ಗಣತಿದಾರರು ಬಂದಾಗ ತಮ್ಮಲ್ಲಿರುವ ಜಾನುವಾರುಗಳ ಮಾಹಿತಿಯ ಬಗ್ಗೆ ಪೂರ್ಣವಾದ ಮಾಹಿತಿಯನ್ನು ನೀಡಬೇಕು. ತಮ್ಮ ಹೆಸರು, ವಿಳಾಸ ಮತ್ತು ತಮ್ಮಲ್ಲಿರ್ತಕ್ಕಂಥ ಹಸು ಇರ್ಬೋದು, ಎಮ್ಮೆ ಇರ್ಬೋದು, ಕುರಿ ಇರ್ಬೋದು, ಮೇಕೆ ಇರ್ಬೋದು, ಕೋಳಿ ಇರ್ಬೋದು, ಯಾವುದೇ ಪ್ರಾಣಿ ಇದ್ರೂ ಸಹ ತಾವು ಮಾ ಗಣತಿದಾರರಿಗೆ ಮಾಹಿತಿಯನ್ನು ನೀಡಬೇಕಾಗಿ ನಾನು ವಿನಯಪೂರ್ವಕವಾಗಿ ವಿನಂತಿಸ್ತೇನೆ. ಅದೇ ರೀತಿ ಇದು ಬಹಳ ಮುಖ್ಯವಾಗಿ ಪ್ರಥಮ ಬಾರಿಗೆ ದೇಶಾದ್ಯಂತ ಏನು ಅಲೆಮಾರಿ ಪಶುಪಾಲಕರಿರ್ತಾರೆ, ಅಂದರೆ ಒಂದು ಭಾಗದಿಂದ ಮತ್ತೊಂದು ಭಾಗಕ್ಕೆ, ಮತ್ತು ಅಲೆಮಾರಿ ಕುರಿಗಾಯಿಗಳಿರ್ತಾರೆ, ಮತ್ತು ಇತರೆ ಜಾನುವಾರು ಕತ್ತೆ ಇರ್ಬೋದು, ಕೋಲೆ ಬಸವ ಇರ್ಬೋದು, ಇದು ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ಹೋಗ್ತಾ ಇರ್ತಾರೆ. ಅಂಥವರ ಗಣತಿಯನ್ನು ಸಹ ಮಾಡಬೇಕು ಅಂತ ಕೇಂದ್ರ ಸರ್ಕಾರ ಆದೇಶ ಮಾಡಿದೆ. ಆ ಮುಖೇನ ನಾವು ಎಲ್ಲಿ ಈ ಕುರಿಗಾಯಿಗಳು ಬೇರೆ ಬೇರೆ ಭಾಗದಿಂದ ಮೈಸೂರು ಸುತ್ತಮುತ್ತಲು ಬರ್ತಾರೆ, ಅವರನ್ನೂ ಸಹ ನಾವು ಗಣತಿಯಲ್ಲಿ ಸೇರ್ಪಡೆಗೊಳಿಸ್ತಾ ಇದ್ದೀವಿ. ಅದೇ ರೀತಿ ಈ ಕತ್ತೆಗಳನ್ನು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಸಾಗಾಟ ಮಾಡಿ ಅವರು ಸಹ ಹಾಲನ್ನು ಮಾರಿ ಜೀವನ ಮಾಡತಕ್ಕಂಥ ಜನಸಂಖ್ಯೆ ಇದೆ. ಅವರಿಗೂ ಸಹ ನಾವು ಗಣತಿಯನ್ನು ಮಾಡ್ತಾ ಇದ್ದೀವಿ. ಆ ರೀತಿ ಅದಕ್ಕೋಸ್ಕರ ಏನು ಈಗ ನಾಲ್ಕು ತಿಂಗಳ ಟೈಮ್ ಕೊಟ್ಟಿದ್ದಾರೋ ಆ ಟೈಮ್ನೊಳಗಡೆನೆ ಮುಗಿಬೇಕು. ಯಾಕೆಂದರೆ ಈ ಅಲೆಮಾರಿಗಳು ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ನಾಲ್ಕು ತಿಂಗಳಾದ ತಕ್ಷಣ ಬೇರೆ ಕಡೆ ಹೋಗೋದ್ರಿಂದ ಈ ಸ್ಟಿಪ್ಯುಲೇಟೆಡ್ ಟೈಮಲ್ಲೇ ನಾವು ಗಣತಿಯನ್ನು ಮುಗಿಸ್ಬೇಕಾಗಿರೋದ್ರಿಂದ ಸಾರ್ವಜನಿಕರು ತಮ್ಮಲ್ಲಿ ಬಂದ ತಕ್ಷಣ ಮಾಹಿತಿಯನ್ನು ನೀಡಿ ಇಲಾಖೆಯ ಸಿಬ್ಬಂದಿಗೆ ಸಹಕರಿಸಬೇಕು ಅಂತ ನಾನು ಮನವಿ ಮಾಡ್ತೀನಿ.
ನೀವು ಸರ್ ಜಿಲ್ಲೆಯಲ್ಲಿ ಏನಾಗಿದೆ ಸರ್?
ನಾನು ಜಿಲ್ಲಾ ಉಪನಿರ್ದೇಶಕರು, ಮೈಸೂರು ಜಿಲ್ಲೆಯಲ್ಲಿ ಉಪನಿರ್ದೇಶಕರಾಗಿ ಪಶುಪಾಲನೆಯಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಸೊ ಇದನ್ನು ಕಟ್ ಮಾಡ್ತೀರಾ?